ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಬಂದಿದ್ದೇನೆ hero vida electric scooter ಶೋರೂಮ್ಗೆ. ಚೇತಕ್ ಎಲೆಕ್ಟ್ರಿಕ್ ಸ್ಕೂಟರ್ದು ವಿಡಿಯೋ ಹಾಕಿದೆ ಹಾಕಿದ್ದು ಎಷ್ಟು ಜನ hero vida V two ಬಗ್ಗೆ ಅಪ್ಡೇಟ್ ಕೊಡಿ ಅಪ್ಡೇಟ್ ಕೊಡಿ ಅಂತ ಕೇಳ್ತಾ ಇದ್ರೆ, ಫೈನಲ್ ಆಗಿ ಅಪ್ಡೇಟ್ ಕೊಟ್ಟೇ ಬಿಡೋಣ ಅಂತ ಅಂದ್ಬಿಟ್ಟು ಇವತ್ತು ನಾನು hero vida electric scooter ಶೋರೂಮ್ಗೆ ಬಂದಿದ್ದೀನಿ. ನೋಡ್ತಾ ಇರ್ಬೋದು, ಹೊಸ್ದಾಗಿ ಬಂದಿರುವಂಥ hero vida V two ಇಲ್ಲೇ ಇದೆ ಗಾಡಿ. ಸೊ ಇವತ್ತು ಕಂಪ್ಲೀಟಾಗಿ ಈ ಗಾಡಿ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಮುಂಚೆ vida v one ಅಂತ ಇತ್ತು, ಅದರಲ್ಲಿ ಎರಡು ವೇರಿಯಂಟ್ ಇತ್ತು, ಒಂದು ಪ್ರೋ ಒಂದು ಪ್ಲಸ್ ಅಂತ. ಬಟ್ ಇವಾಗ ಏನಾಗಿದೆ ಅಂದರೆ ಮೂರು ವೇರಿಯಂಟ್ ಮಾಡಿದ್ದಾರೆ, ಪ್ರೋ ಪ್ಲಸ್ ಆ್ಯಂಡ್ ಲೈಟ್ ಅಂತ. ಲೈಟ್ ಬಂದು ಬೇಸ್ ಮಾಡಲಾಗಿರುತ್ತೆ, ಅದಾದಮೇಲೆ ಪ್ಲಸ್ಸು, ಅದಾದಮೇಲೆ ಪ್ರೋ. ಇವಾಗ ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಬಂದು ಲೈಟ್ ವೇರಿಯಂಟು. ನಿಮಗೆ ಲುಕ್ ವೈಸ್ ಏನು ಚೇಂಜಸ್ ಇರಲ್ಲ. ಗಾಡಿಗಳು ನೀವು ಪ್ರೋ ನೋಡ್ಬೋದು ಅಥವಾ ಪ್ಲಸ್ ನೋಡ್ಬೋದು ಅಥವಾ ಲೈಟ್ ನೋಡ್ಬೋದು. ಎಲ್ಲ ಗಾಡಿಗಳು ಬೇಸಿಂದ ಟಾಪ್ ಎಂಡ್ ಗಾಡಿಗಳು ಎಲ್ಲ ಸ್ಕೂಟರ್ಗಳು ನೋಡೋಕ್ಕೆ ಸೇಮ್ ಆಗಿರುತ್ತೆ. ಬಟ್ ಏನಂದರೆ ಬ್ಯಾಡ್ಜಿಂಗು ನಿಮಗೆ ಪ್ರೋ ಅಲ್ಲಿ ವಿ ಟು ಪ್ರೋ ಅಂತ ಇರುತ್ತೆ, ಲೈಟಲ್ಲಿ ವಿ ಟು ಲೈಟ್ ಅಂತ ಇರುತ್ತೆ, ಪ್ಲಸ್ಸಲ್ಲಿ ವಿ ಟು ಪ್ಲಸ್ ಅಂತ ಇರುತ್ತೆ. ಅದು ಬಿಟ್ಟರೆ ನಿಮಗೆ ಎಲ್ಲ ಗಾಡಿಗಳಲ್ಲೂ ಫ್ರಂಟಲ್ಲಿ L E D projector light ಸಿಗುತ್ತೆ, ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಇದೆ, ಬೈಬ್ರೆ ಅವ್ರದ್ದು ಡಿಸ್ಕ್ ಬ್ರೇಕ್ ಇರುತ್ತೆ ಆ್ಯಂಡ್ ಟ್ವೆಲ್ ಇಂಚ್ ಅಲಾಯ್ ವೀಲ್ ಇರುತ್ತೆ. ರೇರ್ ಬಂದರೆ ಸೈಡ್ ಮೌಂಟೆಡ್ ಸೇಮ್ ಮುಂಚೆ ಏನಿತ್ತು ಅದೇ side mounted motor. Variant variant ನಿಮಗೆ ಪರ್ಫಾರ್ಮೆನ್ಸು ಮತ್ತು ಸ್ಪೀಡ್ ಎಲ್ಲ ಚೇಂಜ್ ಆಗುತ್ತೆ. ಆ್ಯಂಡ್ ಹಾಗೆ ಕಾಯಿಲ್ ಸಸ್ಪೆನ್ಷನ್ ಇರುತ್ತೆ, alloy wheel same tubeless tyre ಜೊತೆಗೆ ಅಲಾಯ್ ವೀಲ್ ಸಿಗುತ್ತೆ. ಇನ್ನು ಚೇಂಜಸ್ ನಾವು ನೋಡೋದಾದ್ರೆ ಹಳೆ ವೇರಿಯಂಟಲ್ಲಿ ನಮಗೆ ಮಾಸ್ಕ್ ಬಂದು ಈ ಥರ ಇತ್ತು, ನಿಮಗೆ ಇಂಡಿಕೇಟರ್ ಎಲ್ಲ ಈ ಥರ ಕಾಣಿಸ್ತಾ ಇತ್ತು. ಬಟ್ ಇವಾಗ ಹೊಸ ವೇರಿಯಂಟಲ್ಲಿ ಮಾಡಿದ್ದಾರೆ ಅಂದರೆ ಎಕ್ಸ್ಟ್ರಾ ಒಂದು ಕವರ್ನ ಆ್ಯಡ್ ಮಾಡಿದ್ದಾರೆ. ಅದರಿಂದ ಸ್ವಲ್ಪ ನಿಮಗೆ ಗಾಡಿ ನೋಡೋದಕ್ಕೆ ಸ್ವಲ್ಪ ಬೇರೆ ಥರ ಕಾಣಿಸುತ್ತೆ ಅಷ್ಟೇ. ಅದು ಬಿಟ್ಟರೆ ಕೀ, ಸೊ ಹಳೆ ವೇರಿಯಂಟಲ್ಲಿ ನಿಮಗೆ ಕೀ ಬಂದು ಈ ಥರ ಇತ್ತು. ಸೊ ಇದು ಹಳೆ ವೇರಿಯಂಟಲ್ಲಿ ಇದ್ದಂಥ ಒಂದು ಕೀ. ಸೈಡ್ ಬೈ ಸೈಡ್ ನಾವು ಕಂಪೇರ್ ಮಾಡಿದ್ರೆ ಇದು ಹೊಸ ವೇರಿಯಂಟ್ ಕೀ, ಇದು ಹಳೆ variant key. So options same ಇರುತ್ತೆ ನಿಮಗೆ, ಬಟ್ ಏನಂದರೆ ಡಿಸೈನ್ ಚೇಂಜ್ ಆಗಿದೆ. ಮತ್ತು ಈ ಥರ ಕೀ ಓಪನ್ ಮಾಡ್ಬೋದು. ಮುಂಚೆ ಆದರೆ ಈ ಥರ ಮ್ಯಾನ್ಯಲಾಗಿ ಹಿಂಗೆ ತೆಗಿಬೇಕಿತ್ತು, ಸಪ್ರೇಟ್ ಆಗಿರೋದು. ಬಟ್ ಇವಾಗ ಹಂಗಿಲ್ಲ, ಇದರಲ್ಲೇ ಅಟ್ಯಾಚ್ ಆಗಿರುತ್ತೆ. ಇನ್ನು ಈ ಪ್ರೋ, ಲೈಟ್, ಪ್ಲಸ್ ಈ ವೇರಿಯಂಟ್ಸ್ಗೆ ಏನು ಡಿಫ್ರೆನ್ಸು ಸಿಂಪಲಾಗಿ ಹೇಳ್ತೀನಿ ಕೇಳಿ. ಎಲ್ಲ ವೇರಿಯಂಟ್ಸಲ್ಲೂ ನಿಮಗೆ ರೇಂಜು ಸ್ಪೀಡು ಚೇಂಜ್ ಆಗುತ್ತೆ. ಅದು ಬಿಟ್ಟರೆ ಬೇರೆ ಏನು ಜಾಸ್ತಿ ಚೇಂಜಸ್ ಇರಲ್ಲ. ಎಲ್ಲ ಗಾಡಿಗಳಲ್ಲೂ ಏಳು ಇಂಚ್ ಇರೋಂಥ touch screen T F T display ಸಿಗುತ್ತೆ. ಜೊತೆಗೆ ಸೇಮ್ ಕಂಟ್ರೋಲಿಂಗ್ ಎಲ್ಲ ಇದೇ ಥರನೇ ಇರುತ್ತೆ. ಮತ್ತು ಇಲ್ಲೊಂದು ಹುಕ್ ಸಿಗುತ್ತೆ, ಯು ಎಸ್ ಬಿ ಚಾರ್ಜರು, ಇಲ್ಲೊಂದು ಯು ಎಸ್ ಬಿ ಚಾರ್ಜರ್ ಇರುತ್ತೆ. ಚಾರ್ಜಿಂಗ್ ಬಂದು ಗಾಡಿದು ಇಲ್ಲಿ ಬರುತ್ತೆ. ಸೊ ಎಲ್ಲ ಗಾಡಿಗಳೂ ಇಪ್ಪತ್ತಾರು ಲೀಟ್ರು ಬೂಟ್ ಸ್ಪೇಸ್ ಸಿಗುತ್ತೆ. ಇದರಲ್ಲಿ ಏನು ಚೇಂಜಸ್ ಇರಲ್ಲ. ಬಟ್ ಇವಾಗ ಲೈಟ್ ಅಂತ ಬಂದಾಗ ಇದು ಲೈಟ್ ವೇರಿಯಂಟು. ಈ ಲೈಟ್ ವೇರಿಯಂಟಲ್ಲಿ ಏನು ಮಾಡಿರ್ತಾರೆ ಅಂದರೆ ಬ್ಯಾಟ್ರಿ ಬಂದು ಸಿಂಗಲ್ ಬ್ಯಾಟ್ರಿ ಆಗಿರುತ್ತೆ.
ಇವಾಗ ಇದು ನೋಡ್ತಾ ಇದ್ರಲ್ಲ, ಇದು ಪ್ಲಸ್ ವೇರಿಯಂಟು. ಇದ್ರಲ್ಲಿ ನೋಡಿ, ಇದರಲ್ಲಿ ನಿಮಗೆ ಡಬಲ್ ಬ್ಯಾಟ್ರಿ ಸಿಗುತ್ತೆ. ಎರಡು ಕೂಡ ಪೋರ್ಟೇಬಲ್. ನೀವು ಆರಾಮಾಗ ರಿಮೂವ್ ಮಾಡಿಬಿಟ್ಟು ಆರಾಮಾಗ ಚಾರ್ಜಿಂಗ್ ಹಾಕೋಬೋದು. ಇಲ್ಲ ನೀವು ಗಾಡಿಲೇ ಚಾರ್ಜ್ ಮಾಡ್ತೀರಾ ಅಂದರೆ ಇಲ್ಲಿ ಚಾರ್ಜಿಂಗ್ ಮಾಡೋಕ್ಕೆ ಒಂದು ಆಪ್ಷನ್ನ ಕೂಡ ಕೊಟ್ಟಿರ್ತಾರೆ. vida V two ಲೈಟಲ್ಲಿ ಒಂದೇ ಒಂದು ಪೋರ್ಟೇಬಲ್ ಬ್ಯಾಟ್ರಿ ಇರುತ್ತೆ ಆ್ಯಂಡ್ ಅರವತ್ತೊಂಬತ್ತು ಕಿಲೋಮೀಟರ್ ಸ್ಪೀಡ್ ಹೋಗುತ್ತೆ. ರೇಂಜ್ ಬಂದು ತೊಂಬತ್ನಾಲ್ಕು ಕಿಲೋಮೀಟ್ರು I D C ರೇಂಜ್ನ ಕಂಪ್ನಿಯವರು ಕ್ಲೈಮ್ ಮಾಡಿದ್ದಾರೆ. ಜೊತೆಗೆ ಎರಡೇ ಎರಡು ರೈಡಿಂಗ್ ಮೋಡ್ ಸಿಗುತ್ತೆ, ಎಕೋ ಆ್ಯಂಡ್ ರೈಡ್ ಮೋಡ್ ಅಂತ. ಇನ್ನು V plus, V two ಪ್ಲಸ್ಸಲ್ಲಿ ಎರಡು ಪೋರ್ಟೇಬಲ್ ಬ್ಯಾಟ್ರಿ ಇರುತ್ತೆ ಆ್ಯಂಡ್ ನೂರ ನಲ್ವತ್ತ್ಮೂರು kilometre I D C range ಇರುತ್ತೆ, ಎಂಬತ್ತೈದು ಕಿಲೋಮೀಟ್ರ್ ಸ್ಪೀಡ್ ಹೋಗುತ್ತೆ ಆ್ಯಂಡ್ ನಿಮಗೆ ರೈಡಿಂಗ್ ಮೋಡ್ ಬಂದು ಮೂರು ರೈಡಿಂಗ್ ಮೋಡ್ ಇರುತ್ತೆ. ಇನ್ನು top end pro variant, so V two pro ಇಲ್ಲಿ ಎರಡು ಪೋರ್ಟೇಬಲ್ ಬ್ಯಾಟ್ರಿ ಇರುತ್ತೆ ಆ್ಯಂಡ್ ರೇಂಜ್ ಬಂದು ನೂರ ಅರವತ್ತೈದು ಕಿಲೋಮೀಟ್ರ್ I D C ರೇಂಜ್ನ ಕಂಪ್ನಿಯವರು ಕ್ಲೈಮ್ ಮಾಡಿದ್ದಾರೆ. ಜೊತೆಗೆ ಟಾಪ್ ಸ್ಪೀಡ್ ಬಂದು ತೊಂಬತ್ತು ಕಿಲೋಮೀಟ್ರ್ ಇರುತ್ತೆ. So riding mode as usual ಪ್ಲಸ್ಸಲ್ಲಿ ಹೆಂಗಿರುತ್ತೋ ಅದೇ ಥರನೇ ಮೂರು ರೈಡಿಂಗ್ ಮೋಡ್ ಸಿಗುತ್ತೆ. ಇನ್ನು ಗಾಡಿಗಳ ಒಂದು ಪ್ರೈಸು, ಸೊ ನಿಮಗೆ ವಿ ಟು ಲೈಟ್ ಏನಿದೆ ಬೇಸ್ ಮಾಡಲು, ಆ ಗಾಡಿ ಬಂದು ಎಕ್ಸ್ ಶೋರೂಮ್ ಪ್ರೈಸು ತೊಂಬತ್ತಾರು ಸಾವಿರ ಇದೆ ಬೆಂಗಳೂರಲ್ಲಿ. ನಿಮಗೆ ಆನ್ ರೋಡ್ ಅಂತ ಬಂದಾಗ ಒಂದು ಲಕ್ಷದ ಐದು ಸಾವಿರದ ಒಂಬೈನೂರ ಇಪ್ಪತ್ತೆರಡು ರೂಪಾಯಿ ಆಗುತ್ತೆ. ಅದೇ ಪ್ಲಸ್ ವೇರಿಯಂಟ್ಗೆ ಹೋಗ್ತೀರಾ ಅಂದರೆ ಒಂದು ಲಕ್ಷದ ಹದಿನೈದು ಸಾವಿರ ಎಕ್ಸ್ ಶೋರೂಮ್ ಪ್ರೈಸ್ ಇದೆ, ಆನ್ ರೋಡ್ ಬಂದು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಆಗುತ್ತೆ. ಪ್ರೋ ಮಾಡಲು ನಿಮಗೆ ಟಾಪ್ ಎಂಡು ಒಂದು ಲಕ್ಷದ ಮೂವತ್ತೈದು ಸಾವಿರ ಎಕ್ಸ್ ಶೋರೂಮ್ ಪ್ರೈಸ್ ಇದೆ, ಆನ್ ರೋಡು ಒಂದು ಲಕ್ಷದ ನಲ್ವತ್ತೈದು ಸಾವಿರ ಆಗುತ್ತೆ. ಓವರಾಲ್ ಆಗಿ ನಿಮಗೆ ಒಂದು ಲಕ್ಷದಿಂದ ಇವಾಗ vida V two electric ಸ್ಕೂಟರ್ಗಳು ಸಿಗ್ತಾ ಇದೆ.
ಈ ಜೋಬಲ್ಲಿ ಇಟ್ಕೊಂಬಿಡಿ, ತಗಲಾಕ್ಬೇಡಿ.
ಹಾಂ ಸರಿ, ಸೊ ಬನ್ನಿ ಇವಾಗ ಗಾಡಿನ ಓಡಿಸೋಣ. ಸದ್ಯಕ್ಕೆ ಒಂದು ಚಿಕ್ಕ ಟ್ರಯಲ್ ಹೋಗ್ಬಿಡ್ತೀನಿ. ಗಾಡಿ ದೂರ ಎತ್ಕೊಂಡು ಹೋಗ್ಬೋದಿತ್ತು, ಬಟ್ ಏನಾಗಿದೆ ಅಂದರೆ ಕತ್ಲೆ ಹೋಗಿದೆ. ಇನ್ನೊಂದಿನ ಯಾವಾಗಾರ ಎತ್ಕೊಂಡು ಹೋಗ್ತೀನಿ, ಒಂದು ಲಾಂಗ್ ರೈಡ್ ಮಾಡಿ ನಿಮ್ಗೆ ಯಾವ ಥರ ಇದೆ ಎಕ್ಸ್ಪೀರಿಯನ್ಸ್ ಅಂತ ತೋರಿಸೋಣ. ಇವಾಗ ಜಸ್ಟ್ ಹೆಂಗಿದ್ರು ಶೋರೂಮ್ ಹತ್ರ ಬಂದಿನಲ್ಲ, ಪುಟ್ಟಾಗಿ ಒಂದು ಟ್ರಯಲ್ ನೋಡ್ಕೊಬರೋಣ ಅಂತ ಎತ್ಕೊಂಡು ಹೋಗ್ತಾ ಇದ್ದೀನಿ. ಗಾಡಿ ಓಡಿಸೋದಕ್ಕೆ ನಮಗೆ ಮೇಜರ್ ಏನು ಚೇಂಜಸ್ಸು ಕಾಣಿಸಲ್ಲ, ಸಿಂಪಲ್ ಆಗಿದೆ. ಏನು ಮುಂಚೆ ಇತ್ತು vida v one ಅದೇ ಥರ ಫೀಲ್ ಕೊಡ್ತಿದೆ. ಸೊ ಬ್ರೇಕಿಂಗ್ ಕೂಡ ಅಷ್ಟೇ, ಡಿಸ್ಕ್ ಬ್ರೇಕ್ ಇರೋದ್ರಿಂದ ಫ್ರಂಟಲ್ಲಿ ಬ್ರೇಕಿಂಗ್ ಕ್ವಾಲಿಟಿ ಚೆನ್ನಾಗಿದೆ. ಮತ್ತು ಇನ್ನು ಫೀಚರ್ಸ್ ವೈಸು ರೀಜನ್ ಇದೆ, ಕ್ರೂಸ್ ಕಂಟ್ರೋಲ್ ಇದೆ ಆ್ಯಂಡ್ ಹಜಾರ್ಡ್ ಅಂತ ಏನೋ ಎಮರ್ಜೆನ್ಸಿ ಬಟನ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಸುಮಾರು ಆಪ್ಷನ್ಸ್ ಇರೋದ್ರಿಂದ ನಮಗೆ ಚೆನ್ನಾಗಿದೆ ಗಾಡಿ, ಫೀಲ್ ಕೊಡುತ್ತೆ. ಬಟ್ ತುಂಬ ಜನ ಒಂದು ಚೇಂಜ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ರು, ಸೀಟು. ಸೊ ಸೀಟಲ್ಲಿ ಕೆಲವೊಂದು ಕಡೆ ವಾಟರ್ ಲೀಕೇಜ್ ಆಗುತ್ತೆ ಅಂತ ಸ್ವಲ್ಪ ಜನ ಕಂಪ್ಲೇಂಟ್ ಮಾಡ್ತಿದ್ರು. ಅದರಿಂದ ಅದನ್ನ ಚೇಂಜ್ ಮಾಡಿದರೆ ಇನ್ನೂ ಚೆನ್ನಾಗಿರೋದು ಅಂತ ಸ್ವಲ್ಪ ಜನಕ್ಕೆ ಫೀಲ್ ಇದೆ. ಪಿಕಪ್ ಎಲ್ಲ ಸಾಕಾಗಿದೆ.
ಓವರಾಲ್ ಆಗಿ ಏನಂದರೆ ಇವಾಗ ಮೂರು ಆಪ್ಷನ್ ಕೊಟ್ಟಿದ್ದಾರೆ. ನಿಮಗೆ ಸ್ವಲ್ಪ ಪಿಕಪ್ ಬೇಕು, ಚೆನ್ನಾಗಿ ಪರ್ಫಾರ್ಮೆನ್ಸ್ ಇರಬೇಕು ಅಂತ ಅಂದರೆ ನೀವು ಪ್ರೋ ಅಥವಾ ಪ್ಲಸ್ ವೇರಿಯಂಟ್ಗೆ ಹೋಗಿ. ಸೊ ಇಲ್ಲ ನಿಮಗೆ ಬೇಡ, ನನಗೆ ಸ್ವಲ್ಪ ಸಿಂಪಲಾಗಿ ಬಜೆಟಲ್ಲಿ ಕಮ್ಮಿ ಇರೋ ಗಾಡಿ ಬೇಕು ಅಂತ ಅನ್ನೋರು ಲೈಟ್ ವೇರಿಯಂಟ್ಗೆ ಹೋಗಿ. ನನ್ನ ಸಜೆಷನ್ನು ನಿಮಗೆ ಲೈಟ್ಗಿಂತ ಪ್ರೋ ಮತ್ತು ಪ್ಲಸ್ ವೇರಿಯಂಟೇ ಬೆಸ್ಟ್ ಅನಿಸುತ್ತೆ. ಕಾರಣ ಇಷ್ಟೇ, I D C range ನಿಮಗೆ ಲೈಟಲ್ಲಿ ತೊಂಬತ್ನಾಲ್ಕು ಕಿಲೋಮೀಟ್ರ್ ಕೊಟ್ಟವ್ರೆ, ನಿಮಗೆ ಅದು ರಿಯಲ್ ರೇಂಜು ಆಲ್ಮೋಸ್ಟು ಎಪ್ಪತ್ತೆಂಬತ್ತು ಕಿಲೋಮೀಟ್ರ್ ಸಿಕ್ಕಿದ್ರೆ ಹೆಚ್ಚು. ನೀವೇನಾರು ಎಕೋ ಮೋಡಲ್ಲಿ ಹೋಗ್ತೀರಾ ಅಂದರೆ, ನೀವು ನಾರ್ಮಲಾಗಿ ಇದ್ರಲ್ಲಿ ಹೋಗ್ತೀರಾ ಸ್ಪೀಡಲ್ಲಿ ಅಂತ ಅಂದರೆ ನಿಮಗೆ ಅವಾಗ ರೇಂಜಿನ ಕಮ್ಮಿ ಆಗುತ್ತೆ. ಅದರಿಂದ ನನ್ನ ಸಜೆಷನ್ನು ನೀವು ಪ್ರೋ ಅಥವಾ ಪ್ಲಸ್ ವೇರಿಯಂಟ್ಗೆ ಹೋದರೆ ಚೆನ್ನಾಗಿರುತ್ತೆ. ಈ ಪ್ರೋ ಮತ್ತು ಪ್ಲಸ್ ವೇರಿಯಂಟಲ್ಲಿ ನಿಮಗೆ ಪಿಕಪ್ಪು ಚೆನ್ನಾಗಿರುತ್ತೆ, ಸ್ಪೀಡು ಚೆನ್ನಾಗಿರುತ್ತೆ, ಕ್ರೂಸ್ ಕೂಡ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಇದಿಷ್ಟು ನನಗನ್ಸಿದ್ದು. ಅದು ಬಿಟ್ಟರೆ ವರ್ತಾ ಕೊಡೋ ಅಂಥ ಕಾಸ್ಗೆ ಅಂತ ಹೇಳೋದಾದ್ರೆ ಸೊ ನನ್ನ ಪ್ರಕಾರ ವರ್ತೆ. ಯಾಕಂದರೆ ಈ ಗಾಡೀಲಿ ನಿಮಗೆ ಫಾಸ್ಟ್ ಚಾರ್ಜಿಂಗ್ ಆಪ್ಷನ್ ಇದೆ, ಕ್ರೂಸ್ ಕಂಟ್ರೋಲ್ ಇದೆ, ರೀಜನ್ ಇದೆ, ಟಚ್ ಸ್ಕ್ರೀನ್ ಡಿಸ್ಪ್ಲೇ ಇರುತ್ತೆ. ಸೊ ಚೇತಕ್ ಅಂತ ಬಂದಾಗ ಅದರಲ್ಲಿ ಬಿಲ್ಡ್ ಕ್ವಾಲಿಟಿ ಸೊ ಸೂಪರ್ ಆಗಿರುತ್ತೆ, ಮೆಟಾಲಿಕ್ ಬಿಲ್ಡು. ಬಟ್ ಫೀಚರ್ಸು ಇದು ಕಂಪೇರ್ ಮಾಡಿದ್ರೆ ಸ್ವಲ್ಪ ಅದ್ರಲ್ಲಿ ಕಮ್ಮಿ ಇದೆ. ಇನ್ನು ಟಿ ವಿ ಎಸ್ ಅಲ್ಲಿ ನಾವು ನೋಡಿದ್ರೆ ಕಮ್ಮಿ, ಆಲ್ಮೋಸ್ಟ್ ಒಂದು ಇಪ್ಪತ್ತಕ್ಕೆಲ್ಲ ಸಿಕ್ಬಿಡುತ್ತೆ. ಬಟ್ ಫೀಚರ್ಸು ಈ ಥರಷ್ಟು ಇರಲ್ಲ ನಿಮಗೆ. ಸೊ ಓವರಾಲ್ ಆಗಿ ನೀವೇನಾರ ಚೇತಕ್ ಎಲೆಕ್ಟ್ರಿಕ್ ಸ್ಕೂಟರ್ ತಗೋತೀರಾ ಅಥವಾ T V S I Cube ತಗೋತೀರಾ ಅಂದರೆ ಅದಕ್ಕೆ ಇದು ಕೂಡ ಒಳ್ಳೆ ಕಾಂಪಿಟೇಟಿವ್. ಸೊ ಮುಂಚೆ ಆದರೆ ನಿಮಗೆ ಎರಡೇ ಆಪ್ಷನ್ ಸಿಗ್ತಾಯಿತ್ತು, ಬಟ್ ಇವಾಗ ಮೂರು ಆಪ್ಷನ್ ಸಿಗ್ತಾ ಇದೆ, ಅದಷ್ಟೇ. ಇದಿಷ್ಟು ನನಗನ್ಸಿದ್ದು. ಸೊ ನಿಮ್ಗೆ ಏನಿಸುತ್ತೆ ಈ ಗಾಡಿ ಬಗ್ಗೆ ಅಂತ ಕಮೆಂಟ್ ಮಾಡಿ. ಇಷ್ಟು ಹೇಳ್ತಾ ಇವತ್ತೊಂದೊಂದು ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೀವೇನಾರ ಈ ಗಾಡಿನ ಟೆಸ್ಟ್ ಡ್ರೈವ್ ನೋಡಬೇಕು ಅಥವಾ ಈ ಗಾಡಿನ ಬುಕ್ ಮಾಡಬೇಕು ಅಂತ ಏನಾರು ಅಂದ್ಕೊಂಡಿದ್ರೆ, ಎಲೆಕ್ಟ್ರಾನಿಕ್ ಸಿಟಿ ಮೇನ್ ರೋಡಲ್ಲಿ ಪ್ರೀಮಿಯಾ ಅಂತ ಇದೆ ನೋಡಿ. ಈ ಒಂದು ಶೋರೂಮ್ ಬಂದ್ಬಿಟ್ರೆ ಹೀರೋದಲ್ಲಿ ಯಾವ್ಯಾವ ಸ್ಕೂಟರ್ಗಳಿದೆ, ಬೈಕ್ ಇದೆ, ಎಲ್ಲ ಗಾಡಿಗಳು ಸಿಗುತ್ತೆ. ಎಕ್ಸ್ಕ್ಲೂಸಿವ್ ಆಗಿ ಹೀರೋದೇ ಅಂತಲೇ ಈ ಒಂದು ಶೋರೂಮ್ ಓಪನ್ ಆಗಿದೆ. ಇಷ್ಟು ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. So Vida V two plus pro lite ಈ ಎಲೆಕ್ಟ್ರಿಕ್ ಸ್ಕೂಟರ್ ಬಗ್ಗೆ ನಿಮ್ಗೆ ಏನು ಅಂತ ಕಮೆಂಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಕಂಟೆಂಟಲ್ಲಿ. Tata, bye bye, see you guys.